ವಾಸ್ತು ದೋಷ ನಿವಾರಣೆಯ ನಂತರ ಈ ಕುಟುಂಬವು ಶಾಂತಿಯುತ ಜೀವನವನ್ನ ನಡೆಸ್ತಿದೆ. ಅವರ ಮನೆಯ ವಿನ್ಯಾಸವು ಸಕಾರಾತ್ಮಕ ಶಕ್ತಿಯನ್ನು ತಂದಿದೆ.
ನನ್ನ ಜೀವನದಲ್ಲಿ ಅಸಾಧ್ಯವಾದುದನ್ನು ಸಾಧಿಸಲು ನಮ್ಮ ವಾಸದ ಮನೆಯ ವಾಸ್ತುವನ್ನ ಸರಿಪಡಿಸಿದ ನಂತರ ಸಾಧ್ಯವಾಯಿತು. ಇಲ್ಲಿಂದ ಎಲ್ಲವನ್ನೂ ಸಾಧಿಸಿಕೊಳ್ಳಬಹುದು.
ಅಮ್ಮ ಹೇಳ್ತಿದ್ದಾಗ ಎಲ್ಲ ಶುರುವಾಯ್ತು.
ಅಲ್ಲಿ ಹೋದ್ರೆ ಭೂತ ಬರುತ್ತೆ.
ನಾನು ಅವಾಗ ಅವ್ರು ಹೇಳಿದ್ದೆಲ್ಲ ನಂಬಿದ್ದೆ.
ಅಮ್ಮ, ರಾಕ್ಷಸ ಬರ್ತಿದ್ದಾನೆಂದು ಬಾಲ್ಯದಲ್ಲಿ ನಮ್ಗೆ ಹೆದರ್ಸಿದ್ರು. ಆದ್ರೆ ಕಾಣಿಸೋದ್ ಮಾತ್ರ ನಿಜ, ಉಳ್ದೆಲ್ಲ ಸಳ್ಳು, ಜನರನ್ನ ಹೆದರ್ಸ್ಲು ಮಾತ್ರ.
ವ್ಯಾಪಾರ ಸ್ಥಳವನ್ನ ವಿನ್ಯಾಸಗೊಳಿಸುವಾಗ ವಾಸ್ತು ತತ್ವಗಳನ್ನ ಅನುಸರಿಸಿ. ವಾಸ್ತು ತತ್ವಗಳನ್ನ ನಿರ್ಲಕ್ಷಿಸುವ ಸ್ಥಳವು ನಿರಂತರವಾಗಿ ನಷ್ಟವನ್ನ ಉಂಟುಮಾಡುತ್ತದೆ.
ಮನೆ ವಾಸ್ತು ನಿಯಮಗಳು ಯಾವುದೇ ಒಂದು ಧರ್ಮ, ಜಾತಿಗೆ ಸೀಮಿತವಾಗಿಲ್ಲ. ಇದು ಪ್ರಕೃತಿಯ ಪಂಚಭೂತ ಅವಶ್ಯಕತೆಗಳಿಂದ ಆವರಿಸಿದೆ.
ಜೀವನದಲ್ಲಿ ವಾಸದ ಮನೆಯನ್ನು, ಕಟ್ಟಡವನ್ನು, ಯಾವ ವ್ಯಾಪಾರ ವ್ಯವಹಾರದ ಸ್ಥಳವನ್ನ ವಿನ್ಯಾಸಗೊಳಿಸಿ ಕಟ್ಟುವಾಗ ಮನೆ ವಾಸ್ತು ನಿಯಮವನ್ನ ಪಾಲಿಸಿರಿ.
ಯಾರು ವಾಸ್ತು ನಿಯಮಗಳನ್ನ ಪಾಲಿಸದೆ ಮನೆ ಅಥವಾ ಕಟ್ಟಡವನ್ನ ಕಟ್ಟುವರೋ ಅವರು ಯಾವ ಧರ್ಮದವರೇ ಆಗಿರಲಿ, ಅವರ ಜೀವನವು ಆಗಾಗ ದುಃಖದಿಂದ ಕೂಡಿರುತ್ತದೆ.
ಬಂಧುಗಳೇ, ಅದು ಗುಡಿಸಲಾಗಿರಲಿ ಅಥವಾ ಅರಮನೆ ಆಗಿರಲಿ, ನಿಮ್ಮ ನಿವಾಸವು ವಾಸ್ತು ಪ್ರಕಾರ ನಿರ್ಮಿಸ್ತಿದ್ರೆ ಅಂಥ ಮನೆಯಲ್ಲಿ ನಿಮಗೆ ಶಾಂತಿ ಸಿಗೋದಿಲ್ಲ.
ನಿಮ್ಮ ನಿವಾಸ ಅಥವಾ ವ್ಯಾಪಾರ ಸ್ಥಳದ ವಾಸ್ತು ತಪ್ಪಾಗಿದ್ರೆ ಅಲ್ಲಿ ಸರಿಯಾದ ವ್ಯಾಪಾರ ನಡೆಯೋದಿಲ್ಲ, ಹಣ ನಿಲ್ಲೋದಿಲ್ಲ
ಮತ್ತು ನಿರಂತರ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು. ಜಾಗರೂಕರಾಗಿರಿ.
ವಸ್ತು ನಿಮಗೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ನಿಮ್ಮ ಮನೆ ಪ್ರಕೃತಿಯೊಂದಿಗೆ ಏಕವಾದಾಗ ಶಾಂತಿ ಮತ್ತು ಸಮೃದ್ಧಿ ಲಭಿಸುತ್ತದೆ.
ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಎಲ್ಲಾ ಜ್ಞಾನವನ್ನು ಕರಗತ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಆದ್ರೆ ಮಂತ್ರಗಳ ಶಕ್ತಿಯ ಮೂಲಕ ವಾಸ್ತು ಜ್ಞಾನವನ್ನು ಕರಗತ ಮಾಡ್ಕೊಂಡಾಗ ಅದರ ಶಕ್ತಿ ಅದ್ಭುತವಾಗಿರ್ತದೆ.
ನಮ್ಮ ಜೀವನದಲ್ಲಿ ಅನೇಕ ತೊಂದರೆಗಳು, ನಷ್ಟಗಳು ಮತ್ತು ಸಮಸ್ಯೆಗಳಿಗೆ ಮುಖ್ಯ ಕಾರಣ ನಮ್ಮ ವಾಸಸ್ಥಾನದ ವಾಸ್ತುವಿನ್ಯಾಸ.
ನಾವು ವಾಸಿಸುವ ಮನೆ ಸ್ವಂತ ಮನೆಯಾಗಿರಲಿ ಅಥವಾ ಬಾಡಿಗೆ ಮನೆಯಾಗಿರಲಿ, ನಮ್ಮ ವಾಸದ ಮನೆಯಿಂದಲೇ ನಮಗೆ ಸ್ವರ್ಗ ಮತ್ತು ನರಕದ ಅನುಭವವಾಗುತ್ತದೆ.
ನೀವು ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡು ನಂತರ ಮನೆ ವಾಸ್ತು ಸರಿ ಮಾಡಿಸ್ಕೊಳ್ಳೋ ಮುಂದಾದ್ರೆ ಹಲವಾರು ವರ್ಷದ ನಿಮ್ ಜೀವನವೇ ವೇಸ್ಟ್ ಆಗಿರುತ್ತೆ.
ನಿಮ್ಮ ಕನಸುಗಳು ನನ್ಸಾಗ್ತಿಲ್ಲ ಎಂದು ನೀವು ನಿರಾಶೆಗೊಂಡಿದ್ದೀರಾ? ನೀವು ದೇವರ ನಂಬಿದ್ರು ನಿಮ್ಮ ಆಸೆಗಳು ಈಡೇರ್ತಿಲ್ವೇ? ಚಿಂತಿಸಬೇಡಿ.
ನಿಮಗೆ ಮನೆ ವಾಸ್ತು ಮಾರ್ಗದರ್ಶನ ಬೇಕಿದ್ರೆ ಇಂದು ಸ್ಕ್ರೀನ್ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿ, ಬುಕ್ ಮಾಡಿ ಮತ್ತು ನೋಂದಾಯಿಸಿಕೊಳ್ಳಿ.
ಪನಜರವರ ಮನೆವಾಸ್ತು ಮಾರ್ಗದರ್ಶನದಿಂದ
ನಮ್ಮ ಮನೆಯಲ್ಲಿದ್ದ ಸಮಸ್ಯೆಗಳೆಲ್ಲವೂ ಹಂತ ಹಂತವಾಗಿ ದೂರವಾಯಿತು.
ಪಂಚಮೂಲಭೂತ ಅವಶ್ಯಕತೆಗಳ ಸಮಗ್ರ ಮಾಹಿತಿಯೊಂದಿಗೆ ಪನಜರವರ ಮನೆವಾಸ್ತು ಮಾರ್ಗದರ್ಶನ ನಮ್ಮ ಜೀವನವನ್ನೇ ಬದಲಾಯಿಸಿತು.
Thank you, Panaja's.